ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ರಾಶಿ ಮಷಿನನ್ನು ಮಾರಾಟಕ್ಕೆ ತಂದಿದ್ದೇವೆ. ಈ ಮಷಿನ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಆಗ ನೀವು ಅವಶ್ಯಕತೆ ಇದ್ದರೆ ತೊಗೋಬೋದು. ಹಾಗೆ ಶೇರ್ ಕೂಡ ಮಾಡಿ, ಯಾಕಂದರೆ ಇದು ಅವಶ್ಯಕತೆ ಬೀಳುವಂಥ ಮಾಹಿತಿಯಾಗಿದೆ. ಹಾಗಾದರೆ ಈ ಮಷಿನ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ rashi machine ಬಂದ್ಬಿಟ್ಟು ಎರಡು ಸಾವಿರದ ಹದಿನೆಂಟರ ಮಾಡೆಲ್ ಆಗಿದೆ. ಗುಡ್ ಕಂಡೀಷನಲ್ಲಿದೆ. ಬರೀ ನಾಲ್ಕೈದು ವರ್ಷ ಅಷ್ಟೇ ಓಲ್ಡ್ ಆಗಿದೆ. ಎಲ್ಲ ಕಾಳನ್ನು ಇದು ರಾಶಿ ಮಾಡುತ್ತೆ ಅಂತ ಹೇಳಿದ್ದಾರೆ ಓನರು. ಕಂಡೀಷನ್ ಇದೆ, ತಗೊಳ್ಬೋದು ನೀವು. ಯಾವ್ಯಾವ ಕಾಳನ್ನು ಹಾಕುತ್ತೆ ಅಂದರೆ ಸೋಯಾಬೀನ್, ಜೋಳ ಗೋ ಹಾಕುತ್ತೆ, ಕಡಲೆ, ಗೋಧಿ, ಅಕ್ಕಿ ಎಲ್ಲ ಥರ ಕಾಳನ್ನು ಇದು ರಾಶಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಇದು ಎರಡು ಸಾವಿರದ ಹದಿನೆಂಟರ ಮಾಡಲ್ ಆಗಿದೆ. ಗುಡ್ ಕಂಡೀಷನಲ್ಲಿದೆ. ನೋಡ್ಬೋದು ನೀವು ಫೋಟೋದಲ್ಲಿ ನೋಡ್ತಿರೋದಾಗಿ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಟೈರ್ಸ್ ಕೂಡ ಏನೂ ಸವಿತಾ ಆಗಿಲ್ಲ. ಇದು ಟ್ರ್ಯಾಕ್ಟರ್ಗೆ ಜಾಯಿಂಟ್ ಮಾಡುವಂತಹದ್ದು, ತಗೊಳ್ಬೋದು ಅಂತ ಹೇಳ್ತೀನಿ. ಇದು ಯೂಸ್ಫುಲ್ ಆಗುತ್ತೆ ರಾಶಿ ಮಾಡಲಿಕ್ಕೆ. ಯಾರು ಹೆಚ್ಚೆಚ್ಚು ಹೊಲವನ್ನು ಹೊಂದಿರೋದವರು ಜಸ್ಟ್ ಇದೊಂದು ತೊಗೊಂಡ್ಬಿಟ್ರೆ ಎಲ್ಲ ರಾಶಿಯನ್ನು ಮಾಡ್ಬೋದು ಅಂತ ಹೇಳ್ತೀನಿ. ನಿಮಗೆ ಈ ಮಷಿನ್ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಂದರೆ ಆ ಓನರ್ ನಂಬರನ್ನು ಹಾಕಿರ್ತೀವಿ. ಅವರು ಪ್ರೈಸ್ ಅದು ಏನಂತ ಹೇಳಿಲ್ಲ, ಅದಕ್ಕಾಗಿ ಆ ಓನರ್ ನಂಬರನ್ನು ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳಿ. ತಿಳ್ಕೊಂಡು ಯಾರೇ ಆಗಲಿ ತಕ್ಷಣ ನಂಬಿಬಿಟ್ಟು ಯಾರು ಫೋನ್ಪೇ ಆಯಿತು, ಗೂಗಲ್ ಪೇ ಆಯಿತು ಮಾಡಲಿಕ್ಕೆ ಹೋಗಬೇಡಿ. ವಿಚಾರಿಸಿ ಎಲ್ಲ ತಿಳ್ಕೊಂಡು ಮಷಿನ್ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡು ಆಮೇಲೆ ಖರೀದಿಸಿ ಅಂತ ಹೇಳ್ತೀನಿ ನಾನು. ಇದು ಬೆಳಗಾವಿ ಡಿಸ್ಟಿಕ್ಕು, ಬೈಲಹೊಂಗಲ ತಾಲೂಕು, ಬೂದಿಹಾಳ ಎಂಬ ಗ್ರಾಮದಲ್ಲಿ ಇದು ನಿಮಗೆ ಸಿಗುತ್ತೆ. ಅವರು ಹೆಚ್ಚು ಇನ್ನಷ್ಟು ಮಾಹಿತಿಯನ್ನು, ಜಾಸ್ತಿ ಮಾಹಿತಿಯನ್ನು ಅವರು ಕೊಟ್ಟಿಲ್ಲ, ಹಾಗಾಗಿ ಹೇಳ್ತಿದ್ದೀವಿ. ನೀವು ಡೈರೆಕ್ಟಾಗಿ ಆ ಓನರ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರೋದಿದ್ದರೆ ನಮ್ಮ ವಾಟ್ಸಪ್ಪಿಗೆ ಸೆಂಡ್ ಮಾಡಿ, ಮನೆಯಲ್ಲೇ ಕುಳಿತುಕೊಂಡು ಆರಾಮಾಗಿ ಸೇಲ್ ಮಾಡ್ಬೋದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನೀವು ಖರೀದಿಸ್ಬೋದು. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.